ಹಾಂ, ತರಣ ನೋಡಿ, ಇವರು ಯಾವ ಥರದ ಪ್ರತಿನಿತ್ಯ ನಡೆಸ್ತವ್ರೆ ರಾಜಕಾರಣ ಇಲ್ಲಿ ರಾಜ್ಯದಲ್ಲಿ.
ಕಂದಾಯ ಸಚಿವರು ಡಾಕ್ಯುಮೆಂಟ್, ಕಂದಾಯ ಸಚಿವರು.
15 ತಿಂಗಳೇನು ಜನಗಳ ಕೆಲಸ ಮಾಡ್ತಾ ಇದ್ದಾರಾ?
ಯಾಕಂದ್ರೆ ಕಂದಾಯ ಸಚಿವ, ಕಂದಾಯ ಇಲಾಖೆಯಲ್ಲಿ ಏನು ನಡೆದಿದೆ ಅಂದ್ರಿ.
ಹಾಂ, ಇದು ಈಗಾಗಲೇ ಬಿ ರಿಪೋರ್ಟು ಹಾಕಿದ್ರು. ಬಿ ರಿಪೋರ್ಟ್ ಹಾಕಿದ್ದನ್ನು ಹಿಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತಿದ್ರು ಈ ಕೇಸಲ್ಲಿ. ಬಿ ರಿಪೋರ್ಟು ಆಗೋಗಿದೆ, 15 ಸ್ಲಿಪ್ ಕೊಡ್ತಾವ್ರೆ ಇಲ್ಲಿ.
ಸರಿಗ
ಇದು ಹೆಂಗಿದೆ ಅಂದರೆ, ಇದು ನೋಡಿದಾಗ ಇದೆಂಥದ್ದು ಇದೆಯಲ್ಲ ಇವ್ರದ್ದು ನೆನ್ನೆ ಇದೆಲ್ಲ ಓದಿದ್ರಿ ನೀವು, ಯಾರ್ಯಾರು ಏನೇನು ಮಾತಾಡಬೇಕು ಇದೆಲ್ಲ ಇದೆಯಲ್ಲ, ಯಡಿಯೂರಪ್ಪನವ್ರಿಗೆ ಏನು ಹೇಳಬೇಕು ಇದೆಲ್ಲ ಏನು ಹೇಳಿದೆ ಅಂಥದ್ದು ಕ್ರೊನಾಲಜಿ ಆಫ್ the ಸ್ಕ್ಯಾಂಡಲ್ಲು. ಓಲಿ 16 ಹಾಂ,
ಯಾರೋ ನಿಮ್ಮ ಸ್ನೇಹಿತರೆ ಬರ್ಕೊಟ್ಟಂಗ ಅವ್ರೆ, ಸ್ನೇಹಿತರು ಯಾರೋ ಬರ್ಕೊಟ್ಟಂಗ ಅವ್ರೆ.
ನನ್ನ ಸ್ನೇಹಿತರಲ್ಲ, ಸಿದ್ದರಾಮಯ್ಯನವ್ರನಿಗೆ ಸಿಕ್ಸವ್ರಲ್ಲ,
ಮಾಜಿ ಸ್ನೇಹಿತರು ಇರ್ಬೇಕೇನೋ,
ಅಲ್ಲಲ್ಲ, ಅವ್ರ ಹಿಂದೆ ಮುಂದೆ ಅವರಲ್ಲ, ಅವ್ರು ಹಿತಶತ್ರುಗಳು. ಸಿದ್ದರಾಮಯ್ಯವ್ರದ್ದು ಈ ಕೇಸಲ್ಲಿ ಅದೆಂತೂ 14 ಸೈಟ್ ಕತೆ ಸಿಕ್ಸವ್ರಲ್ಲ ಈಗ, ಆ ಥರದವರೇ ಇದು ಬರ್ದಿರೋದು.
ಸರಿಗ
ಇದು ಅವರೇ ಸಿಗಾಕತ್ತೇವೆ, ನಾನು ಸಿಗಾಕಲ್ಲ.
ಅಲ್ಲ, ನೀವು ಓದ್ತಾ ಇರೋದು ನೋಡಿದ್ರೆ ಸಾಮಾಜಿಕ ನಾಟಕದಲ್ಲಿ ಡೈಲಾಗ್ ಬರ್ಕೊಡ್ತಾರಲ್ಲ, ಹಿಂಗೆ ಹೇಳ್ಬೇಕಂತ.
ಸರಿಗ ಸರ್
ಅದು ನೋಡೋದು ಹಂಗೆ ಇದೆ ಇದು.
ಸರಿಗ
ಅದೇಂದ್ರೆ ಟೂಲ್ ಕಿಟ್ ಅಂತಾರಂತಲ್ಲ, ಟೂಲ್ ಕಿಟ್ ಇದು ಕತೆ ಇದು.
ಟೂಲ್ ಕಿಟ್. ಹಾಂ
ಸರಿಗ ಆರೋಪ
ಆ ಮಟ್ಟಿಗೆ ಇಳಿದೋಗವ್ರೆ ಕೃಷ್ಣ ಬೈರೇಗೌಡ ಅದೇ ಎಲ್ಲರದ್ದು ಹಿಡಿದು, ದಿನೇಶ್ ಗುಂಡೂರಾವು, ಸಂತೋಷ್ ಲಾಡು, ಓಹ್ ಏನು
ಸರಿಗ ರಾಜಕಾರಣಿಗಳ ಈ ಆರೋಪ ಪ್ರತ್ಯಾರೋಪ ಇದರಿಂದನೇ ಯಾವುದೇ ಅಭಿವೃದ್ಧಿ ಕೆಲಸಗಳು ಚರ್ಚೆ ಆಗ್ತಾ ಇಲ್ಲ ಅಂತ ಹೇಳಿ
ನೋಡಿ. ನಾನು ಕರ್ನಾಟಕ ರಾಜ್ಯದ ಜನತೆಗೆ ಮನವಿ ಮಾಡೋದು, ಇವತ್ತು ಒಂದು ರಾಜ್ಯದ ಒಂದು ಆಡಳಿತದ ಬಗ್ಗೆ ಏನೊಂದು ಗೌರವ ಇತ್ತು, ಆ ಗೌರವ ಇವತ್ತು ಹೋಗ್ತಕ್ಕಂಥ ವಾತಾವರಣ ಯಾವ್ಯಾವ ರೀತಿ ನಿರ್ಮಾಣ ಆಗಿದೆ ತೀರ್ಮಾನ ನೀವು ಮಾಡ್ಕೊಳ್ಳಿ. ನಾನು ನಾಡಿನ ಜನತೆಗೆ ಹೇಳ್ತೇನೆ, ಅತ್ಯುತ್ತಮವಾದಂಥ ರಾಜ್ಯ ಅಂತಕ್ಕಂಥ ಹೆಸರಿದ್ದಿದ್ದು ಇವತ್ತು ಈ ಪರಿಸ್ಥಿತಿಗೆ ಇವತ್ತಿನ ರಾಜಕಾರಣಿಗಳು ತರ್ತಾ ಇದ್ದೇವೆ. ಎಂತೆಂಥ ಇಶ್ಯೂಗಳು ಬರ್ತಾ ಇದೆ ಈಗ, ಇದು ಅಸಹ್ಯ ಆಗೋದಿಲ್ವ? ಯಾರೋ ಬೀದಿಲಿ ನಾಳೆ ಬೆಳಗ್ಗೆ ನಿಮ್ಮ ಮೇಲೆ ಯಾರಾದರೂ ಒಬ್ಬರು ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಇದೆಲ್ಲ ರೋಡಲ್ಲಿ ಹೋಯ್ತಾ ಇದ್ದೆ ಹಿಡ್ಕೊಂಬಿಟ್ಟ ಎಳೆದ್ಬಿಟ್ಟ ಅಂತ ಹೇಳಿ ತಗೊಂಡೋಗಿ ಲಾಕಪ್ ಹಾಕೋದು ಏನು ಮಾಡ್ತೀರಿ? ಇದೇನು ಪೊಲೀಸ್ ಇಲಾಖೆನಾ?
ಸರ್, ಈಗ ಅದೇ ವಿಚಾರದಲ್ಲಿ ಬರ್ತಾ ಇರೋದು SIT ರಚನೆ ಮಾಡಬೇಕು ಅಂತ
ದ್ವೇಷದ ರಾಜಕಾರಣ ಆಗ್ತಿದೆ, ದ್ವೇಷದ ರಾಜಕಾರಣ.
ನಾನು ನೋಡಿ SIT ಬಗ್ಗೆ ರಚನೆ ಆದ ದಿವಸಲೇ ಮೊದಲೇ ನಾನು ಹೇಳಿದ್ದೇನೆ, ಮೊದಲನೇ ಬಾರಿಗೆ ನಾನೇ ಹೇಳ್ದವನು, ಯಾರೂ ಹೇಳಿಲ್ಲ. ಇದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಅಥಾರಿಟಿ, ಇನ್ನೊಂದು ಶಿವಕುಮಾರಂದು ಅಂತ ಹೇಳಿದ್ದೆ. ಇದು ಅದು ಹೊರತುಪಡಿಸಿ ಈ SITಗಳು, SSIT, ಈ SITಗಳು ಅವ್ರು ಏನು ಹೇಳ್ತಾರೆ, ಗುಲಾಮ್ಗಿರಿ ಮಾಡ್ಕೊಂಡು ಅವರೇ.
SSIT.
ಇದಕ್ಕೂ ಬೇಕಾದ್ರೆ ನಾಳೆ ಬೆಳಗ್ಗೆ ನನ್ನ ಮೇಲೆ ಕೇಸ್ ಹಾಕಬಹುದು ಬೇಕಾದ್ರೆ.
ಅಲ್ಲ, ಈಗ ಯಾಕಂದ್ರೆ ಅಲ್ಲ
ಅಲ್ಲ, ತಪ್ಪು ತಿಳ್ಕೋಬೇಡಿ. ಶೋಭಾ ಕರಂದ್ಲಾಜೆ ಮೇಲೆ ನಾನು ನಿನ್ನೆ ನಾಗಮಂಗಲಕ್ಕೆ ಹೋದಾಗ FIR ನೋಡಿದೆ, ಕಂಪ್ಲೇಂಟ್ ಕೊಟ್ಟಿರೋನು ಯಾವನು?
ಇಂಟೆಲಿಜೆನ್ಸ್
ಗುಪ್ತಚರ ಇಲಾಖೆಯನು. ಗುಪ್ತಚರ ಇಲಾಖೆಯನ್ನು ಅಲ್ಲಿ ಮಾಹಿತಿ ಸಂಗ್ರಹ ಮಾಡಕ್ಕೆ ಇಟ್ಟವರಂತೆ.
ಅವನು ಶೋಭಾ ಕರಂದ್ಲಾಜೆ ಮೇಲೆ ಗುಪ್ತಚರ ಇಲಾಖೆ ಮಾಹಿತಿ ಕೊಡೋನು, ಅದು ಎಂಥದ್ದು ಅಲ್ಲೆಲ್ಲ ಗಲಭೆ ಹುಟ್ಟಾಕೋದಕ್ಕೆ ಅದೇನೋ ಮಾಡ್ತಾವ್ರೆ, ಅದು ಮಾಡ್ತಾವ್ರೆ, ಇದು ಮಾಡ್ತಾವ್ರೆ ಅಂತೇಳಿ ಮೆಸೇಜ್ ಕೊಟ್ಬಿಟ್ಟಂತೆ. ಅದಕ್ಕೀಗ ಅವ್ರ ಮೇಲೆ FIR. ಆ ಗುಪ್ತಚರ ಇಲಾಖೆಯನ್ನು ಮೊದಲೇ ಅಲ್ಲಿ ಇಟ್ಟಿದ್ರಲ್ಲ, ಗಣೇಶನ ವಿಸರ್ಜನೆ ಮಾಡೋ ದಿವಸ ಅವನಿಗೆ ಆ ಮಾಹಿತಿಗಳು ಇರಲಿಲ್ವಾ? ಇವತ್ತು ಪೆಟ್ರೋಲ್ ಬಂಬ್ ಎಸಿತಾರೆ, ಕಲ್ಲು ಎಸಿತಾರೆ ಅಂತ ಮಾಹಿತಿ ಇರಲಿಲ್ವಾ? ಇದು ಏನಿದು ಇದು ಕತೆ ಇದು
ಅಲ್ಲಲ್ಲ, ಮುನಿರತ್ನ ಅವರ ವಿಚಾರದಲ್ಲಿ ಇವತ್ತು SIT ಮಾಡಬೇಕು ಅಂತ ಕೃಷ್ಣ ಬೈರೇಗೌಡ ಟೀಮ್ ಮನವಿ ಕೊಟ್ಟಿದೆ.
ನೋಡಿ. ನಾನು ಇಂಡಿವಿಜುವಲ್ ಹೆಸರುಗಳ ಬಗ್ಗೆ ಚರ್ಚೆ ಮಾಡಲ್ಲ, ನನಗೆ ಅದು ಬೇಕಿಲ್ಲ.
ಅಲ್ಲಲ್ಲ, ಈಗ ನಾನು ಕೃಷ್ಣ ಬೈರೇಗೌಡ ಟೀಮ್ ಮನವಿ ಕೊಟ್ಟಿದೆ.
ಈಗ ಪಾಪ ನಮ್ಮ ಒಕ್ಕಲಿಗರ ಸಮಾಜದ ಮೇಲೆ ಪಾಪ ಏನು ಸ್ವಾಭಿಮಾನ ಉಕ್ಕಿ ಹರಿತಾ ಇದೆ ಅಲ್ವೇ?
ಹೌದು.
ಇವತ್ತು ನಡೀತಾ ಇದೆಯಲ್ಲ ದೇವೇಗೌಡರ ಮೇಲೆ Mysore ನಗರದೊಳಗೆ ಎಲ್ಲೋಗಿತ್ತು ಇವರಿಗೆ ಒಕ್ಕಲಿಗರ ಸ್ವಾಭಿಮಾನ? ನಾನು ಕಾಣದೇ ಇರೋದ. ಇವತ್ತು ಒಕ್ಕಲಿಗರ ಸ್ವಾಭಿಮಾನನ ಯಾವ ರೀತಿ ಹಾಳು ನನಗೆ ಅದರಲ್ಲಿ FSL ಕಳಿಸಿದೆ. ನಾನು ಮತ್ತೆ ಅಶೋಕ್ ಅವರು ಸಾಫ್ಟ್ ಆಗಿರಬೇಕು ನೀವು ಅಂತೇನು ಹೇಳಿದೀವಂತೆ, ಸಾಫ್ಟ್ ಆಗಿರೋಕೆ ಹೇಳಿದೀವಂತೆ.
ಸರ್, ಇದನ್ನೆಲ್ಲ ಬಿಟ್ಟಾಕಿ ಸರ್.
ಅದು ಯಾವ್ದು ನಾನು ಹೇಳಿ ಬ್ರದರ್.
ಸರ್, BEML ಬಹಳಷ್ಟು ಜನ ಅಸೋಸಿಯೇಷನ್ ಅವರು ಇಡೀ ದೇಶದಲ್ಲಿರೋ 11 BEML ಅವರು ಪ್ರೈವೇಟೈಸೇಷನ್ ಮಾಡಿಬಿಡ್ತಾರೆ ನಮಗೆ ಗೌರ್ಮೆಂಟ್ ಅಂತ ಒಂದಿದೆ.
ಹಾಂ, ಹ್ಞೂ
ಎರಡನೇ ಪ್ರಶ್ನೆ ಏನಂತಂದ್ರೆ, ಕೇಂದ್ರ ಸರ್ಕಾರದ ಇಂಡಸ್ಟ್ರೀಸ್ ಏನಿದೆ ಆ ಲ್ಯಾಂಡ್ ನ ಬಹಳಷ್ಟು ಜನ ಎನ್ಕ್ರೋಚ್ಮೆಂಟ್ ಮಾಡ್ಕೊಳ್ತಾ ಇದೆ, ಇನ್ಕ್ಲೂಡ್ BEML ಸೇರಿ. ಇನ್ನೊಂದು BEML ಪರಿಸ್ಥಿತಿ ಏನಿದೆ ಸರ್?
BA ನನಗೆ ಬರುತ್ತೆ. ನಾನು ಕೇಂದ್ರದಲ್ಲಿ ಮಂತ್ರಿ ಆದ ಮೇಲೆ ಆದಷ್ಟು ಇವತ್ತು ಯಾವ PSU ಯೂನಿಟ್ಗಳಿದೆ ಕ್ಲೋಸ್ ಆಗ್ಬಿಟ್ಟಿದ್ದಾವೆ, ಅದಕ್ಕೆ ಒಂದು ಲೈಫ್ ಕೊಡಬೇಕು ಅಂತೇಳಿ ಶ್ರಮ ಆಗ್ತಾ ಇದ್ದೇನೆ. ಆ ಇಶ್ಯೂನಲ್ಲಿ ನಾನು ಪ್ರಾಮಾಣಿಕವಾಗಿ ಹೇಳೋದು, ಈಗ RINLದೆ ಭಾಳ ದೊಡ್ಡ ಸವಾಲು ಅದು. ಇವತ್ತು ಅದನ್ನು ಉಳಿಸ್ಬೇಕು ಅಂತ ಹೇಳಿ ಯಾವ ರೀತಿ ಅದು ನನ್ನ ಇಲಾಖೆಗೆ ಬರುತ್ತೆ. ಈಗ HMT ಒಂದು ಕಾಲದಲ್ಲಿ ಸಾವಿರಾರು ಜನ ಅನ್ನ ಹಾಕಿರೋ ಸಂಸ್ಥೆ ಅದು, ಅದು ನಿಲ್ಲಿಸಿದ್ದಾರೆ ಒಂದು 10 ವರ್ಷದಿಂದ. ಅದಕ್ಕೇನು ಮಾಡಬೇಕು ಅಂತ ಒದ್ದಾಡ್ತಾ ಇದ್ದೀನಿ. ನನ್ನ ಒಂದು ಕನ್ಸರ್ನ್ ಇರ್ತಕ್ಕಂಥದ್ದು, ಇವತ್ತು ಕೇಂದ್ರದಲ್ಲಿ ಏನು ಮಂತ್ರಿ ಆಗಿದ್ದೇನೆ, ರಾಜ್ಯದಲ್ಲಿರೋದಿರಲಿ ದೇಶದಲ್ಲಿರಲಿ. ಯಾತಕ್ಕೆ ನಾನು ಮೊನ್ನೆ ಛತ್ತೀಸ್ಗಢಕ್ಕೆ ಹೋದೆ, 2 ದಿನ ಪ್ರವಾಸ ಮಾಡಿದೆ. ಈಗ ನಾನು ಈಗ ಹೊರಡ್ತಾ ಇರೋದು ನಾಗಾಲ್ಯಾಂಡು, ಅಸ್ಸಾಮು, ಅರುಣಾಚಲ್ ಪ್ರದೇಶಕ್ಕೆ ಹೋಗ್ತಾ ಇದ್ದೀನಿ. ಈಗ 3 ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ದೇನೆ 4 ದಿನ. ಅಲ್ಲಿ ನಮ್ಮದು ಒಂದು ಸಿಮೆಂಟ್ ಇಂಡಸ್ಟ್ರಿ ಇದೆ, ಹೆವಿ ಇಂಡಸ್ಟ್ರಿ ಅದು ಎಲ್ಲ ಒಂದು ಕಡೆ ಅದನ್ನು ಕ್ಲೋಸ್ ಮಾಡಿದ್ದಾರೆ. ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಓಪನ್ ಮಾಡಿಸ್ಬೇಕು ಅನ್ನೋದು ಒಂದೇ ಅಲ್ಲ, ಇನ್ನೂ ಹಲವಾರು ರೀತಿಯ ಒಂದು ಡೆವಲಪ್ಮೆಂಟ್ಗೆ ಏನು ತೀರ್ಮಾನ ಮಾಡಬೇಕು ಅಂತೇಳಿ ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆ ಟೈಮ್ಗಳು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಮೊನ್ನೆ ಛತ್ತೀಸ್ಗಢ ಹೋದೆ, ಅಲ್ಲಿ ಬಡತನ ಏನಿದೆ ನೋಡಿ ಬಂದೆ. ಅಲ್ಲಿ ಬಡತನಗಳು ಎಲ್ಲ ನೋಡಿದಾಗ ನಮ್ಮಲ್ಲಿ 1000 ಟೈಮ್ ಬೆಟ್ರು ಅಂತ ಅನ್ನಿಸ್ತು ನನಗೆ.
ಸರ್, 300 ಜನ ವಾರ್ಡನ್ ಪೋಸ್ಟ್ಗೆ 6 ಲಕ್ಷ ಜನ ಅಪ್ಲೈ ಮಾಡೋರೆ.
ಆದರೆ ನಮ್ಮ ರಾಜ್ಯವನ್ನು ಈಗ ಹೋಗ್ತಿರೋ ಮಾರ್ಗದಲ್ಲಿ ಅದಕ್ಕಿಂತ ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ಮುಗಿಸ್ಲಿಕ್ಕೆ ಹೊರಟಿದ್ದಕ್ಕಂಥದ್ದು ಇವತ್ತು ನೋಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಏನಾದರೂ ಈಗೇನೋ ನಡೀತಾವಲ್ಲ SIT ಸರ್ಕಾರ ಇದು ಬಿಟ್ಟು ಏನಾದರೂ ಕೆಲಸ ಮಾಡ್ತಾವ್ರ ಇವರು? ಈ ಸರ್ಕಾರದಿಂದ ಏನಾದರೂ ರಾಜ್ಯದ ಅಭಿವೃದ್ಧಿ ಪೂರಕವಾದ ಕೆಲಸ ನಡೀತಾ ಇದೆಯಾ? ಏನು ಅಭಿವೃದ್ಧಿ ಇದೆ? ಏನು ಕೇಳಬೇಡಿ.
ಸರ್, HMT ಏನಾರು ಆಯ್ತು? ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರಿ, ಇದು ಏನಾದ್ರು?
ನಾನು ಅದು ಭಾಳ ಇನ್ನೂ ಶ್ರಮ ಇದೆ ಬ್ರದರ್. ಅದು ಕೇಂದ್ರದಲ್ಲಿ ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿಬಿಟ್ಟಿದೆ. ಆದರೆ ಅದನ್ನು ಯಾವ ರೀತಿ, ಯಾಕೆಂದರೆ ನೀವು ಹೇಳಿದ್ರಿ HMTನಲ್ಲೂ ಸಹ ಸುಮಾರು 3,000ಕ್ಕೂ ಹೆಚ್ಚಿನ ಭೂಮಿ ಇದೆ, 3,000 ಎಕರೆಗಿಂತ. ಅದನ್ನು ಮೊದಲು ಈಗಾಗಲೇ ಕೆಲವರು ಒಂದು 100-150 ಎಕರೆ ಎನ್ಕ್ರೋಚ್ಮೆಂಟ್ ಆಗೋಗಿದೆ. ಅದನ್ನು ಯಾವ ರೀತಿ ಸೇವ್ ಮಾಡಬೇಕು, ಪ್ಲಸ್ ಅಲ್ಲಿ ಏನು ಮತ್ತೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿ ಆ ಸಂಸ್ಥೆಗಳಿಗೆ ಜೀವ ಕೊಡಬೇಕು ಹೊಸದಾಗಿ, ಅದಕ್ಕೆ ಈಗ ಒಂದು ವರ್ಕಿಂಗ್ ಪ್ಲ್ಯಾನ್ ರೆಡಿ ಮಾಡ್ತಾಯಿದ್ದೀವಿ. ಇದು ನಡೀತಾ ಇದೆ ಬ್ರದರ್.
Thank you sir.
ಏನು ಹೆದರಬೇಕಾಗಿಲ್ಲ ಬ್ರದರ್. ಯಾಕಂದರೆ ಭಾಳ ಜನ ನನ್ನ ಸ್ನೇಹಿತರೇ ಇದ್ದೀರಿ, ಏನಪ್ಪ ಕುಮಾರಣ್ಣಗೆ ಏನಾಗ್ಬಿಡ್ತದೆ ಅಂತೇಳಿ. ಏನೂ ಆಗಲ್ಲ. ಬಂದು ನಾಡಿದ್ದು 24ನೇ ತಾರೀಕು ಬೆಂಗಳೂರಿನಲ್ಲಿ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡೆ ಮಾತಾಡಿದ್ದು, ಎಲ್ಲೋ ಕದ್ದು ಹೋಗಲ್ಲ ಪಾಪ ಸ್ನೇಹಿತರುಗಳಿಗೆ ಹೇಳಿ, ಏನೋ ಟಿವಿಲಿ ಏನೋ ಹೇಳ್ತಾವ್ರಲ್ಲ ದಿವಸ, ಎಲ್ಲೋ ಹೋಗಲ್ಲಪ್ಪ ಬರ್ತಾರೆ ಅಂತ ಅಂದ್ಬಿಟ್ಟು ಹೇಳಿ. Thank you brother.